ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು seven days voice news YouTube channel. ದಾವಣಗೆರೆಯ ಸಮಗ್ರ ಸುದ್ದಿಗಳನ್ನು ಪಡೆಯುವುದಕ್ಕಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಮೂವತ್ತೆಂಟನೇ ರಾಜ್ಯ ಪತ್ರಕರ್ತರ ಸಮ್ಮೇಳನ ಕಾರ್ಯಕ್ರಮಕ್ಕೆ ನಮ್ಮ ಸೆವೆನ್ ಡೇಸ್ ವಾಯ್ಸ್ ಪತ್ರಿಕಾ ತಂಡದಿಂದ ರಾಜ್ಯದ ಪ್ರತಿನಿಧಿಗಳಿಗೆ ಸುಸ್ವಾಗತ. ಶುಭ ಕೋರುತ್ತಿರುವವರು ನಮ್ಮ ಪತ್ರಿಕೆಯ ಸಂಪಾದಕರಾದ ವಿನಾಯಕ್ ಜಾಧವ್ರವರು. ಈ ಸಮ್ಮೇಳನ ಕಾರ್ಯಕ್ರಮದ ಆರಂಭದಲ್ಲಿ ಛಾಯಾಚಿತ್ರಗಳ ಹಾಗೂ ವ್ಯಂಗ್ಯ ಚಿತ್ರಗಳ ಪ್ರದರ್ಶನ ಬಹಳ ಆಕರ್ಷಣೀಯವಾಗಿತ್ತು. ರಾಜ್ಯದ ಎಲ್ಲ ರಾಜಕಾರಣಿಗಳ ದಾವಣಗೆರೆಯ ಭೇಟಿ ಸಂದರ್ಭದ ಫೋಟೋಗಳನ್ನು ಪ್ರದರ್ಶಿಸಲಾಗಿತ್ತು.
ಕೂಡಲ ಸಂಗನ ಶರಣರ ಅನುಭಾವದ ಬಲದಿಂದ ಎನ್ನ
ಎರಡು ದಿವಸದ ಕಾರ್ಯಕ್ರಮದ ಈ ಸಮಾವೇಶ ಇಂದು ಮೊದಲನೇ ದಿವಸ ಕಾರ್ಯಕ್ರಮವನ್ನು ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ದೀಪ ಹಚ್ಚುವ ಮೂಲಕ ಉದ್ಘಾಟಿಸಿದರು.
ನಹಿ ಜ್ಞಾನಿನ ಸೊಗಸು ಜ್ಞಾನಕ್ಕಿಂತ ಮಿಗಿಲಾದ ಆ ಗುರು. ಜ್ಞಾನವಂತರಾಗಿ, ಸಮಾಜದ ಸ್ವಾಸ್ಥ್ಯಕ್ಕಾಗಿ ದುಡಿಯೋಣ ಎನ್ನುವಂತಹ ಆಶಯದಿಂದ ಜ್ಯೋತಿಯನ್ನು ಬೆಳಗಿಸುವಂತಹ ಮಾನವೀಯ ಮೌಲ್ಯಗಳ ಆದಿಯಾಗಿ ಎಲ್ಲ ಸಜ್ಜನರಿಗೆ ವಂದನೆಗಳನ್ನ ಸಲ್ಲಿಸೋಣ.
ಕಾರ್ಯಕ್ರಮದಲ್ಲಿ ದಾವಣಗೆರೆಯ ದಕ್ಷಿಣ ಭಾಗದ ಶಾಸಕರು ಶಾಮನೂರು ಶಿವಶಂಕರಪ್ಪನವರು ಮತ್ತು ಉತ್ತರ ಕ್ಷೇತ್ರದ ಶಾಸಕರು ಮತ್ತು ಮಂತ್ರಿಗಳಾದ ಎಸ್ ಎಸ್ ಮಲ್ಲಿಕಾರ್ಜುನರವರು ಕೂಡ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಸಾಥ್ ನೀಡಿದರು. ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳು ಮಾತನಾಡಿ, ಪತ್ರಿಕೋದ್ಯಮ ಯಾವತ್ತೂ ಬಡವರ ಪರವಾಗಿ, ಧ್ವನಿ ಇಲ್ಲದವರ ಪರವಾಗಿ ಇರಬೇಕು ಮತ್ತು ಆರ್ಥಿಕವಾಗಿ ಹಿಂದುಳಿದವರ ಪರವಾಗಿ ಮಾಡಿರ್ತಕ್ಕಂತಹ ಗ್ಯಾರಂಟಿ ಯೋಜನೆಗಳನ್ನು ಬಿಟ್ಟಿ ಯೋಜನೆ ಎಂದು ಅಣಕಿಸುವ ಕೆಲಸ ಮಾಡಬಾರದು.
ಒಟ್ಟಾಗಿ ಪ್ರೀತಿಯ ಬಂಧುಗಳೇ, ಜ್ಞಾನದ ಜ್ಯೋತಿಯಾಗಿರಲಿ. ಪತ್ರಕರ್ತರ ಮತ್ತಷ್ಟು ಮತ್ತಷ್ಟು ಮಗ್ನಾಗಲಿ. ಇರುವ ಕೂಡಲ ಸಂಗನ ಶರಣರ ಅನುಭಾವದ ಬಲದಿಂದ ಎನ್ನ ಭವದ ಶ್ಲೋಕಗಳ ಎಲ್ಲರಿಗೂ ಸ್ವಾಗತ.
ಬಸವಾದಿ ಶರಣರ ಸಮಾನತೆ ಮತ್ತು ಮೌಢ್ಯತೆಗಳ ಬಗ್ಗೆ ಗಮನ ಹರಿಸಿ, ಹಿಂದೆ ತಾವು ಮುಖ್ಯಮಂತ್ರಿಯಾದಾಗ ಕಾರಿನ ಮೇಲೆ ಕಾಗಿ ಕೂತಿರುವುದನ್ನು ದೊಡ್ಡದಾಗಿ ಚರ್ಚೆ ಮಾಡಿ ಅದನ್ನು ಮೌಢ್ಯತೆಯ ಒಂದು ಸಂಕೇತವಾಗಿ ಬಳಸಿದ್ದರ ಬಗ್ಗೆ ನೆನಪಿಸಿದರು.
ನಹಿ ಜ್ಞಾನಿನ ಸೊಗಸು ಜ್ಞಾನಕ್ಕಿಂತ ಮಿಗಿಲಾದ ಆ ಗುರು. ಜ್ಞಾನವಂತರಾಗಿ, ವಿವೇಕವಂತರಾಗಿ, ಸಮಾಜದ ಸ್ವಾಸ್ಥ್ಯಕ್ಕಾಗಿ ದುಡಿಯೋಣ ಎನ್ನುವಂತಹ ಆಶಯದಿಂದ ಜ್ಯೋತಿಯನ್ನು ಬೆಳಗಿಸುವಂತಹ ಮಾನವ ಮೌಲ್ಯಗಳ ಆದಿಯಾಗಿ ಎಲ್ಲ ಸಜ್ಜನರಿಗೆ ವಂದನೆಗಳನ್ನ ಸಲ್ಲಿಸೋಣ.
ಮತ್ತು ಚಾಮರಾಜನಗರಕ್ಕೆ ಹೋಗುವುದರಿಂದ ತೊಂದರೆಯಾಗುತ್ತದೆ ಎನ್ನುವ ಭಾವನೆ ಇಟ್ಟುಕೊಂಡಂತಹ ಮೌಢ್ಯತೆಯ ಬಗ್ಗೆ ಕೂಡ ಮಾತನಾಡಿ, ಏಳು ಬಾರಿ ನಾನು ಚಾಮರಾಜನಗರಕ್ಕೆ ಹೋಗಿದ್ದೇನೆ, ಐದು ವರ್ಷ ಆಡಳಿತವನ್ನು ದೇವರಾಜ ಅರಸರವರ ನಂತರ ತಾವು ಮಾಡಿದ್ದೇನೆ ಎನ್ನುವ ಅನುಭವವನ್ನು ಹಂಚಿಕೊಂಡರು.
ಒಟ್ಟಾಗಿ ಪ್ರೀತಿಯ ಬಂಧುಗಳೇ, ಜ್ಞಾನದ ಜ್ಯೋತಿಯಾಗಿರಲಿ.
ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಇ ಎಂ ಮಂಜುನಾಥ್ರವರು ಒಳಗೊಂಡು ಅನೇಕ ಗಣ್ಯರಿಗೆ ಸನ್ಮಾನಿಸಲಾಯಿತು.
ಪತ್ರಕರ್ತರ ವೃತ್ತಿ ಮತ್ತಷ್ಟು ಮತ್ತಷ್ಟು ಮಗ್ನಾಗಲಿ. ಇರುವ ಜ್ಯೋತಿಯಾಗಲಿ ಬಂಧುಗಳೇ.
ಎಂಚಿನ ಮಾರ್ರೆ, ನಮ್ಮ ಕೊಡ್ತೀನಿ ನಮ್ಮ ಮಂಗಳೂರು.
ಕಾರ್ಯಕ್ರಮ ಮುಗಿದ ನಂತರ ಮಂತ್ರಿಗಳಾದ ಎಸ್ ಎಸ್ ಮಲ್ಲಿಕಾರ್ಜುನ್ರವರ ಮನೆಗೆ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತು ಸಮಯ ಕಳೆದು ಅಲ್ಲಿಂದ ಮುಂದೆ ಹೊನ್ನಾಳಿ ಕಾರ್ಯಕ್ರಮಕ್ಕೆ ಹೆಲಿಕಾಪ್ಟರ್ನಲ್ಲಿ ಪ್ರಯಾಣಿಸಿದರು.
ಅವಾಗಲೇ ಬೆಳಗ್ಗೆನೆ ಇತ್ತು.